ಕರ್ನಾಟಕ ಗೃಹ ಮಂಡಳಿ ಕೆಎಚ್ಬಿ ನಿರ್ಮಾಣ ಮಾಡಿರುವ ನಿಮ್ಮ ಕನಸಿನ ಮನೆಗಾಗಿ ಸೂರ್ಯ ಸಿಟಿ ಬಡಾವಣೆ ನಿಮಗಾಗಿ ಸಿದ್ಧವಾಗಿದೆ. ಕರ್ನಾಟಕ ಗೃಹ ಮಂಡಳಿ ಕೆಎಚ್ಬಿ ನಿರ್ಮಿಸಿರುವ ಈ ಬಡಾವಣೆಯು ಬನ್ನೇರುಘಟ್ಟ ರಸ್ತೆ ಹಾಗೂ Jigani ಕೈಗಾರಿಕಾ ಪ್ರದೇಶದ ಹತ್ತಿರವಿದೆ. ಬಡಾವಣೆಯಲ್ಲಿ LAND OWNER SHARE ಸೈಟುಗಳು ಲಭ್ಯವಿವೆ. ಪ್ರಶಾಂತಿ ಕುಟೀರಂ, ವಿವೇಕಾನಂದ ಕೇಂದ್ರ ವಿದ್ಯಾಲಯ ಮತ್ತು ವ್ಯಾಸಯೋಗ ವಿಶ್ವವಿದ್ಯಾಲಯಕ್ಕೆ ಹೊಂದಿಕೊಂಡಿದೆ. ಏಷ್ಯಾದ ಅತಿದೊಡ್ಡ ಎರಡು ಸಾವಿರದ ನಾನ್ನೂರು ಎಕರೆ ಟೌನ್ಶಿಪ್ ಆಗಿರುವ ಸೂರ್ಯ ಸಿಟಿ ಬಡಾವಣೆಯಲ್ಲಿ ಮೂವತ್ತಾರು ಸಾವಿರಕ್ಕೂ ಹೆಚ್ಚು ಸೈಟುಗಳು ಮತ್ತು ಮೂವತ್ತು ಇಂಟು ನಲವತ್ತು, ಮೂವತ್ತು ಇಂಟು ಐವತ್ತು, ನಲವತ್ತು ಇಂಟು ಅರವತ್ತು, ಐವತ್ತು ಇಂಟು ಎಂಬತ್ತು ವಿವಿಧ ಅಳತೆಗಳಲ್ಲಿ ನಿವೇಶನಗಳು ಲಭ್ಯವಿದೆ. ನೂರು ಇಪ್ಪತ್ತೈದು ಎಕರೆ ವಿವೇಕಾನಂದ ಥೀಮ್ ಪಾರ್ಕ್ ಹಾಗೂ ಅರವತ್ತು ಎಕರೆ ಅಥ್ಲೆಟಿಕ್ ಮತ್ತು ದೊಡ್ಡ ಔಟ್ಡೋರ್ ಸ್ಟೇಡಿಯಂ ಕೂಡ ನಿರ್ಮಾಣದಲ್ಲಿದೆ. ಟೌನ್ಶಿಪ್ನಲ್ಲಿ ಎಸ್ಟಿಆರ್ಆರ್ ಮತ್ತು ಪಿಆರ್ಆರ್ ರಿಂಗ್ ರೋಡ್ ಮತ್ತು ರಾಜ್ಯ ಹೆದ್ದಾರಿ ಸಂಪರ್ಕ ಇದೆ. ಈ ಯೋಜನೆಯನ್ನ ಕೆಎಚ್ಬಿ ನಿರ್ಮಿಸಿದ್ದು, ಬಿಎಂಆರ್ಡಿಎ ಹಾಗೂ ಎಸ್ಟಿಆರ್ಆರ್ ಅನುಮೋದನೆ ಪಡೆದಿದೆ. ಎ ಖಾತಾ ಹಾಗೂ ಇ ಖಾತಾ ಸೈಟುಗಳು ನೋಂದಣಿಗೆ ಸಿದ್ಧವಾಗಿವೆ. ಮನೆ ಕಟ್ಟಲು ಎಲ್ಲಾ ಮೂಲಭೂತ ಸೌಲಭ್ಯಗಳಿದ್ದು, ಎಲೆಕ್ಟ್ರಾನಿಕ್ ಸಿಟಿಗೆ ಇಪ್ಪತ್ತು ನಿಮಿಷ, ಮುಂಬರುವ ಮೆಟ್ರೋ ನಿಲ್ದಾಣಕ್ಕೆ ಮೂರು ಕಿಲೋಮೀಟರ್, ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶಕ್ಕೆ ಎಂಟು ಕಿಲೋಮೀಟರ್, ನೈಸ್ ರಸ್ತೆಗೆ ಸಂಪರ್ಕ ಮತ್ತು ರಾಜ್ಯ ಹೆದ್ದಾರಿ ಸಂಪರ್ಕವಿದೆ. ಎಸ್ಬಿಐ ಹಾಗೂ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಲೋನ್ ಸೌಲಭ್ಯವೂ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ seven four one one five five four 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 one two.